ಇಲ್ಲಿ ಸೇರಿರುವಂಥ ಎಲ್ಲ ಮಾಧ್ಯಮ ಮಿತ್ರದವ್ರಿಗೆ ಮತ್ತು ಹಿರಿಯರು ಕಿರಿಯರು ಯಾರ್ಯಾರು ಇಲ್ಲಿ ನನ್ನ ಕಣ್ಗೆಲ್ಲ ಕಾಣಿಸ್ಕೊಂತಿದ್ದಾರೆ ಮತ್ತು ಹೊರಗಿರೋರು ಎಲ್ಲರಿಗೂ thank you so much. ನಿಮ್ಮ ಸಮಯವನ್ನು ಬಿಡು ಮಾಡಿ ಬಿಡುವು ಮಾಡಿಕೊಂಡು ನಮಗಾಗಿ ಮೀಸಲಿಟ್ಟಿದ್ದಕ್ಕೆ thank you so much.
ಏ ಬಿಡು, ಅವ್ನ ಕೆಲಸನೇ ಇಲ್ಲ.
Next thank you ನಾನು ನಾಗೇಶಣ್ಣ ಮತ್ತು ಶ್ರೀನಿವಾಸ್ ಸರ್ಗೆ ಹೇಳೋಕೆ ಇಷ್ಟಪಡ್ತೀನಿ. ಸರ್ ಅವಾಗಲೇ ಹೇಳಿದ್ರು Custody ಹೇಗೆ ಬಂತು, ಪಾತ್ರ ಹೇಗೆ ಹುಟ್ಕೊಂತು ಅಂತ ಅಂದ್ಬಿಟ್ಟು. ನಾನು ಕನ್ಫ್ಯೂಸ್ ಆಗಿದ್ದೆ. ಎರಡು ಮೂರು ದಿವ್ಸಕ್ಕೆ ಮುಂಚೆ ಬಂದಾಗ ಬೇರೆ ಕತೆ ಹೇಳ್ಬಿಟ್ರು, ನಿಮ್ಗೆ ಆಮೇಲೆ ತಿಳಿಸ್ತೀನಿ ಸರ್ ಅಂತ ಹೇಳಿ ಕಳಿಸಿದ್ದೆ. ಬಟ್ ಅದಾದಮೇಲೆ ಅವರು ಬಂದಾಗ ಮೇಡಮ್ ಇನ್ನೊಂದ್ಸಲ ಕತೆ ಕೇಳಿ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ ಎರಡು ಮೂರು ದಿವ್ಸಕ್ಕೆ ಮುಂಚೆ ಹೇಳಿದ ಕತೆ ಬರುತ್ತೆ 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 ಅಂತ ಕಾಯ್ತಿದ್ದೀನಿ, ಆದರೆ ಕತೆ ಮುಗ್ದೋಯ್ತು ಅಂದರು. ನಾನು ತುಂಬ ಆಶ್ಚರ್ಯವಾಗಿದ್ದೆ. ಆಮೇಲೆ ಅವರು ಕಂಪ್ಲೀಟ್ ಕಥೆನ ಬೇರೆ ಮಾಡಿಕೊಂಡು ಹೊಸ ಸಿನಿಮಾನ, ಹೊಸ ದುರ್ಗಾ ಪರಮೇಶ್ವರಿ ಅನ್ನೋ ಪಾತ್ರನ ಅವರು ಹೊತ್ತು ತಂದಿದ್ರು. Thank you sir, thank you very much ನನಗೆ ಅವಕಾಶ ನೀಡಿ ನೀಡಿದ್ದಕ್ಕೆ. ಆಮೇಲೆ ಇಲ್ಲಿ ಏನೇನು ಟೆಕ್ನಿಕಲ್ ಎರರ್ಗಳಾಯಿತು ಮತ್ತು ಏನೇನು ಸಮಸ್ಯೆಗಳಾಯಿತು ಮತ್ತು ನಿಮಗೆ ಅಹಿತಕರ ಅಂತ ಏನು ಅನ್ನಿಸ್ತು ಅದಕ್ಕೆಲ್ಲದಕ್ಕೂ ಟೀಮಿನ ಸದಸ್ಯೆಯಾಗಿ ಕಲಾವಿದೆಯಾಗಿ ನಾನು ಪರ್ಸ್ನಲ್ ಆಗಿ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಸಾರಿ. ಒಂದೊಂದ್ಸಲ ದೊಡ್ಡ ದೊಡ್ಡ ಕೆಲಸಗಳು ಅಥವಾ ಏನೇ ಒಂದು ಕೆಲಸ ನಡೆಯುವಾಗಲೂ ಒಂದಷ್ಟು ಆಗ್ಬಿಡುತ್ತೆ, ತಪ್ಪುಗಳು ಆಗ್ಬಿಡುತ್ತೆ, ಕ್ಷಮಿಸ್ಬಿಡಿ. ಮತ್ತು ನಮ್ಮ ಕಡೆಯಿಂದ ಮತ್ತೆ ಅದು ರಿಪೀಟ್ ಆಗದೆ ಇರೋ ಥರ ಎಚ್ಚರ ವಹಿಸ್ತಾರೆ. ದುರ್ಗಾ ಪರಮೇಶ್ವರಿ ನಾನು ಯಾವ ಸಿನಿಮಾಕ್ಕೂ ನಾನು ಯಾವ ಸಿನಿಮಾನೂ ಕಂಪೇರ್ ಮಾಡಲ್ಲ. ನಾನು ಒಬ್ಬ ರಂಗವಿದ ರಂಗ ರಂಗಭೂಮಿ ಕಲಾವಿದೆಯಾಗಿ ನಾನು ಕಲ್ತಿದ್ದಿಷ್ಟು ಏನು ಅಂತಂದರೆ, ನಾನು ಮಾಡೋ ಪ್ರತಿ ಕೆಲಸನೂ ಇದು ನನ್ನ ಮೊದಲನೇ ಕೆಲಸ ಅಂತ ನಂಬಿ ಮಾಡ್ತೀನಿ. ಸೊ ನನ್ನ ಪ್ರತಿ ಸಿನಿಮಾನೂ ಕೂಡ ಇದು ನನ್ನ ಮೊದಲನೇ ಸಿನಿಮಾ ಅನ್ ಅನ್ ಅಂತ ಅಂದ್ಕೊಂಡು ನಂಬಿ ಅದಕ್ಕೆ ತಯಾರಿಗಳನ್ನ ನಡೆಸಿ ಮಾಡುವಂಥ ಹುಡುಗಿ ನಾನು. ಸೊ ಇಲ್ಲಿ ಖಂಡಿತವಾಗ್ಲೂ ಪ್ರಾಮಿಸ್, ನಾನು ಭೀಮಾ ಗಿರಿಜೆಯ ಒಂದು ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ದೆ ತಲೆ ಕಂಪ್ಲೀಟ್ ಖಾಲಿ ಮಾಡಿಕೊಂಡು ನಾನೊಬ್ಳು ಪ್ರಿಯಾ ಶಠಮರ್ಷನಾಗಿ ದುರ್ಗಾ ಪರಮೇಶ್ವರಿ ಪಾತ್ರನ ನನ್ನ ನಾನು ಯೂನಿಫಾರ್ಮ್ನ ಮೂಲಕ ಧರಿಸಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾವು ಎಲ್ಲರೂ ಭಾವಿಸಿದ್ದೀವಿ. ಸರ್ ಅವಾಗಲೇ ಹೇಳ್ದಂಗೆ ಇದು ನಿಜವಾಗ್ಲೂ ಸಾಹಸ ಅವರು ತಗೊಂಡಿರೋದು, ಒಂದೇ ಡೇಟ್ನಲ್ಲಿ ಎರಡೆರಡು ಸಿನಿಮಾನ ಬಿಡುಗಡೆ ಮಾಡುವಂಥದ್ದು. ಒಂದನ್ನ ಗೆಲ್ಸೋಕ್ಕೆ ತುಂಬ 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 ಅಂದರೆ ಇಡೀ ಜನ್ಮ ಜಾಲಾಡೋಷ್ಟು ಕಷ್ಟಗಳನ್ನ ಪಟ್ಟಿರೋರು ನೀವೆಲ್ಲರೂ ನೋಡ್ತಿರ್ತೀರ. ಸೊ ಎರಡೆರಡು ಸಿನಿಮಾನ ರಿಲೀಸ್ ಮಾಡುವಂಥ ರಿಸ್ಕ್ ಸರ್ ನಾಗೇಶಣ್ಣ ಮತ್ತು ಶ್ರೀನಿವಾಸ್ ಸರ್ ತಗೊಂಡಿರೋದಕ್ಕೆ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ ಎಲ್ಲನೂ ಅಂದ್ಕೊಂಡ ಹಾಗೆ ಚೆನ್ನಾಗಾಗಲಿ ಅಂತ. ಕಂಪ್ಲೀಟಾಗಿ ಜನರಿಗೆ ತಲುಪಿಸಿ ಅದಾದ ಮೇಲೇನೂ ಏನೇನು ಕೆಲಸಗಳಿದೆ ಅದು ನಿಮ್ಮ ಕಡೆಯಿಂದ ಮಾಧ್ಯಮ ಮಿತ್ರರ ಹತ್ರ ನಾನು ರಿಕ್ವೆಸ್ಟ್ ಮಾಡೋದೇನು ಅಂತ ಅಂದರೆ, ದಯವಿಟ್ಟು ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ, ಹಾರೈಸಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you so much. Thank you ನಾಗೇಶಣ್ಣ, thank you very much.
ಸರ್, Custody ಸಿನಿಮಾ ಬಗ್ಗೆ ನೀವು ಒಂದು ಕೇಳಿದ್ರಿ, ಸರ್ರು ಕೂಡ ಈ ಕಡೆ ಕೇಳಿದ್ರು, ಕಸ್ಟಡಿಲಿ ಅಂದರೆ ಏನು ಏನು ಹೇಳಕ್ ಹೊರಟಿದ್ದೀರಾ ಅಂತ. Custody ಸಿನಿಮಾದಲ್ಲಿ ನಮ್ಮ ಡೈಲಿ ಲೈಫ್ನಲ್ಲಿ ನಾವು ಒಂದಷ್ಟು ಕ್ರೈಮ್ ಮೊಬೈಲ್ ಮೂಲಕನೋ ಅಥವಾ ಇಂಟರ್ನೆಟ್ ಮೂಲಕನೋ ಒಂದಷ್ಟು ಸೈಬರ್ ಕ್ರೈಮ್ಗಳಿಗೆ ಒಳಗಾಗ್ತಿರ್ತೀವಿ. ಸೊ ಆ ಒಂದು ಎಳೆನ ಬ್ಯೂಟಿಫುಲ್ ಆಗಿ ಇಟ್ಕೊಂಡು ಸರ್ರು ಅದಕ್ಕೊಂದು ಚೆನ್ನಾಗಿರೋ ರೂಪನ ಕೊಟ್ಟು ಆ, ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಆಗೋನು ಕಥೆ ಇಟ್ಕೊಂಡು ಮಾಡಿದ್ದಾರೆ. Custody ಅಂದರೆ ನನ್ನ ಪ್ರಕಾರ ನಾನು ತುಂಬ ಪೆದ್ದಿ ಸರ್, ನೀವು ಅಷ್ಟೊಂದು ದೊಡ್ಡ ದೊಡ್ಡ ಇದೆಲ್ಲ ಕೇಳಿದ್ರೆ ನಾನು ತುಂಬ ಓದ್ಕೊಂಡಿಲ್ಲ. Custody ಅಂತ ಅಂದರೆ ತಪ್ಪು ಮಾಡಿದವ್ರನ್ನ ನಾವು ಆ, ಏನು ಕಸ್ಟಡಿಗೆ ತಗೊಳ್ಳೋದನ್ನ ನಾನು Custody ಅಂತ ಅಂದ್ಕೊಂಡಿದ್ದೀನಿ. ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ. ಇವತ್ತು ನೀವು ಕೇಳಿದ ಪ್ರಶ್ನೆ ಮನೆಗೆ ಹೋದ ತಕ್ಷಣ ಅದನ್ನ ಕಲ್ತ್ಕೋತೀನಿ ನಾನು.
ಇಲ್ಲ, ಮಾಸ್ಟರ್ ಸರ್ ಹೇಳಿ.
ಕರೆಕ್ಟಾ? ಅದೇನೇನಾ Custody ಅಂದರೆ?
ಮಾಸ್ಟರ್ ಸರ್ ಅಲ್ಲಿ ಹೋಗ್ಬಂದ್ಮೇಲೆ ನಿಮ್ಗೆಲ್ಲ ಅದು ಬ್ರಹ್ಮಾಂಡ.
Yes yes sir, yes sir, ಕಸ್ <laughs> ಎಸ್ ಸರ್, ಮುಗೀತು.